ಬಾಹುಬಲಿ ಚಿತ್ರದಲ್ಲಿ ತೋರಿಸಿರುವ ಈ ಯಂತ್ರ ನಿಮಗೆ ನೆನಪಿದೆಯೇ? ಇದನ್ನು ಕೆಟಾಪುಲ್ಟ್ ಎಂದು ಕರೆಯಲಾಗುತ್ತದೆ. ದೊಡ್ಡ ಕಲ್ಲು ಅಥವಾ ಕಬ್ಬಿಣದ ಚೆಂಡನ್ನು ದೂರಕ್ಕೆ ಎಸೆಯಲು ಇದನ್ನು ಬಳಸಲಾಗುತ್ತದೆ. ಕೆಟಾಪುಲ್ಟ್ನ ಬಳಕೆಯು ಸುಮಾರು ಎರಡು ಸಾವಿರದ ನಾನೂರು ವರ್ಷಗಳ ಹಿಂದೆ ಪ್ರಾರಂಭವಾಯಿತು. ಫಿರಂಗಿಗಳ ಆವಿಷ್ಕಾರದವರೆಗೆ ಕೋಟೆಗಳ ಗೋಡೆಗಳು ಅಥವಾ ದೊಡ್ಡ ಬಾಗಿಲುಗಳನ್ನು ಒಡೆಯಲು ಕೆಟಾಪುಲ್ಟ್ಗಳನ್ನು ಬಳಸಲಾಗುತ್ತಿತ್ತು. ನೀವು ಕೆಟಾಪುಲ್ಟ್ನ ಒಂದು ಸಣ್ಣ ಮಾದರಿಯನ್ನು ಮಾಡಬಹುದೇ? ಕೆಟಾಪುಲ್ಟನ್ನು ತಯಾರಿಸುವುದು ಹೇಗೆಂದು ಕಂಡುಹಿಡಿಯಿರಿ. ಇಂಟರ್ನೆಟ್ಟಲ್ಲಿ ಹುಡುಕಿ, ಪುಸ್ತಕಗಳಲ್ಲಿ ನೋಡಿ ಅಥವಾ ನೀವೇ ಯೋಚಿಸಿ ಸಹ ಒಂದು ವಿನ್ಯಾಸವನ್ನು ರಚಿಸಬಹುದು. ನಿಮ್ಮ ಸುತ್ತಲೂ ಕಂಡುಬರುವ ವಸ್ತುಗಳನ್ನು ಬಳಸಿಕೊಂಡು ಕೆಟಾಪುಲ್ಟನ್ನು ಮಾಡಿ. ಕೆಟಾಪುಲ್ಟ್ನಿಂದ ಕಲ್ಲು ಅಥವಾ ಕಾಗದದ ಚೆಂಡನ್ನು ಎಸೆಯುವ ಒಂದು ವಿಡಿಯೋವನ್ನು ಮಾಡಿ ಮತ್ತು ಸಬ್ಮಿಟ್ ಮಾಡಿ. ಕಲ್ಲು ಅಥವಾ ಕಾಗದದ ಚೆಂಡು ಕನಿಷ್ಠ ಐದು ಅಡಿಗಳಷ್ಟು ದೂರವನ್ನು ತಲುಪಬೇಕು. ಆದರೆ ಜಾಗರೂಕರಾಗಿರಿ, ಕೆಟಾಪುಲ್ಟ್ನೊಂದಿಗೆ ಆಡುವಾಗ ಯಾವುದೇ ವ್ಯಕ್ತಿ ಅಥವಾ ಪ್ರಾಣಿಗೆ ಹಾನಿ ಮಾಡಬೇಡಿ.